ಎಲ್ಲರಿಗೂ ನಮಸ್ಕಾರ, Kumuda Recipeಗೆ ಸ್ವಾಗತ. ನಾನಿವತ್ತು ಫ್ರಾನ್ಸ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಕೆಜಿ ಪ್ರಾನ್ಸು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಬಿರಿಯಾನಿ ಮಸಾಲ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ ಬಿರಿಯಾನಿ ಮಸಾಲದು. ಹೊಸ್ದಾಗಿ ನೋಡೋರಿಗೆ ಎಲ್ಪ್ ಆಗಲಿ ಅಂತ ಮತ್ತೆ ಹೇಳ್ತಾಯಿದ್ದೀನಿ. ಒಂದು ಸ್ಪೂನು ಸೋಂಪು, ಒಂದು 7-8 ಕಾಳು ಮೆಣಸು, ಚಕ್ಕೆ, ಲವಂಗ, ಮತ್ತು ಕಲ್ಲು ಹೂವು ಒಂದು ಪೀಸು, ಮತ್ತು ಅನಾನಸ್ ಹೂವು 2 ಇದು ಎಳೆ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಒಂದು ಪಲಾವ್ ಎಲೆ. ಇವಿಷ್ಟನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಬಿರಿಯಾನಿ ಮಸಾಲ ಪೌಡ್ರ್ ರೆಡಿಯಾಗಿದೆ. ನಾನು ಇಲ್ಲಿ ಮಾಡಿರೋದು ಬರೀ ಒಂದು ಪಾವು ಬಿರಿಯಾನಿ ಮಾಡೋದಕ್ಕೆ. ನೀವು ಜಾಸ್ತಿ ಬೇಕು ಅಂದರೆ ನಾನು ಹೇಳಿರೋ ಪದಾರ್ಥಗಳೆಲ್ಲ ಡಬಲ್ಲಾಗಿ ತಗೊಳ್ಳಿ. ರೆಡಿಯಾಗಿದೆ, ಬನ್ನಿ ಈಗ ಶುರು ಮಾಡೋಣ. ಇಲ್ಲಿ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು 4ರಿಂದ 5 ಸ್ಪೂನು, ಮತ್ತು ಸ್ವಲ್ಪ ಪಲಾವ್ ಎಲೆ, ಒಂದು ಕಲ್ಲುವು ಸೊಪ್ಪು, ಮತ್ತು ಹಸಿಮೆಣಸಿನ್ಕಾಯಿ. ಈರುಳ್ಳಿ ಹಾಕ್ತಾಯಿದ್ದೀನಿ, 2 ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ. ಮತ್ತು ಇಲ್ಲಿ ನಾನು ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಮೆತ್ತಗಾಗೋ ತನಕ ಹುರ್ಕೊಳ್ಳೋಣ. ಈಗ ಟೊಮೊಟೊನು ಚೆನ್ನಾಗಿ ಮೆತ್ತಗಾಗಿದೆ. ರೆಡಿ ಮಾಡ್ಕೊಂಡಿರುವಂಥ ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ಈಗ ಪ್ರಾನ್ಸ್ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ತಾಯಿದ್ದೀನಿ.
ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಯಾವ ಥರ ಗ್ರೇವಿ ಥರ ಆಗಿದೆ.
ಇಲ್ಲಿ ನಾನು ಒಂದು ಬಟ್ಲು ತೆಂಗಿನಕಾಯಿ ಹಾಲು, ಒಂದು ಬಟ್ಲು ನೀರು ಹಾಕ್ತಾಯಿದ್ದೀನಿ ಒಂದು ಪಾವು ಅಕ್ಕಿಗೆ. ತೆಂಗಿನಕಾಯಿ ಹಾಲು ಮಾತ್ರ ಮಿಸ್ ಮಾಡದೆ ಹಾಕಿ, ತುಂಬ ರುಚಿಯಾಗಿ ಇರುತ್ತೆ. ತೆಂಗಿನಕಾಯಿ ಹಾಲಿಂದನೇ ಇದು ಬಿರಿಯಾನಿ ತುಂಬ ಟೇಸ್ಟ್ ಕೊಡೋದು.
ಇನ್ನು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ನೆನೆಸಿರೋ ಅಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಕುಕ್ಕರ್ ಕ್ಲೋಸ್ ಮಾಡಿ ಎರಡು ವಿಸಲ್ ಹಾಕ್ಸ್ಕೊಳ್ಳೋಣ.
ಫ್ರಾನ್ಸ್ ಬಿರಿಯಾನಿ ರೆಡಿಯಾಗಿದೆ, ಸಖತ್ತಾಗಿ ಬಂದಿದೆ ನೋಡಿ. ಮಿಸ್ ಮಾಡದೆ ನೀವು ಟ್ರೈ ಮಾಡಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you friends.